ಇಂದು ಎಲ್ಲಾ ಕಡೆ Vaikunta ekadasi ಸಂಭ್ರಮ ಮನೆ ಮಾಡಿತ್ತು. ಭಗವಾನ್ ಮಹಾವಿಷ್ಣು ನಿದ್ರೆಯಿಂದ ಎಚ್ಚರವಾಗಿ ಮುಕ್ಕೋಟಿ ದೇವತೆಗಳಿಗೆ ದರ್ಶನ ಕೊಟ್ಟ ಪುಣ್ಯ ದಿನ ಇವತ್ತು. ಹೀಗಾಗಿ ನಗರದ ವೆಂಕಟೇಶ್ವರ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನೆರವೇರಿದ್ವು.
ವಿಶೇಷ ಹೂವುಗಳಿಂದ ದೇಗುಲಗಳಿಗೆ ಸಿಂಗಾರ, ದೇವಾಲಯಗಳಲ್ಲಿ ಭಕ್ತ ಸಾಗರ, ಎಲ್ಲಿ ನೋಡಿದ್ರೂ ಹಬ್ಬದ ವಾತಾವರಣ. ಇಂದು ನಾಡಿನೆಲ್ಲೆಡೆ ವೈಕುಂಠ ಏಕಾದಶಿಯ ಸಂಭ್ರಮ. ಪ್ರತಿ ವರ್ಷದಂತೆ ಈ ವರ್ಷವೂ ಸಿಲಿಕಾನ್ ಸಿಟಿ ಮಂದಿ ವೈಕುಂಠವಾಸನ ಆರಾಧನೆಯಲ್ಲಿ ಮಿಂದೆದ್ದಿದ್ದಾರೆ.
ಗಮನಿಸ್ತಾ ಹೋಗ್ಬೋದು. ಸದ್ಯಕ್ಕೆ ನಾನು TTD ದೇವಸ್ಥಾನದ ಮುಂಭಾಗದಲ್ಲಿದ್ದೀನಿ. ನೋಡ್ತಾ ಹೋಗ್ಬೋದು, ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಈಗಾಗಲೇ ಬರ್ತಾ ಇದ್ದಾರೆ. ಬೆಳಗ್ಗೆ 3 ಗಂಟೆ ಸುಮಾರಿನಿಂದಲೂ ಕೂಡ ಈಗಾಗಲೇ ವೆಂಕಟೇಶ್ವರನಿಗೆ ಈಗಾಗಲೇ ಪಂಚಾಭಿಷೇಕ ಹಾಗೆ ಪುಷ್ಪಾಭಿಷೇಕ ಹಾಗೆ ವಿಶೇಷ ಅಲಂಕಾರವನ್ನ ಮಾಡಿ ಈಗಾಗಲೇ ಬರುವಂತಹ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶವನ್ನ ಕೂಡ ಈಗಾಗಲೇ ಮಾಡಿಕೊಡ್ಲಾಗಿದೆ.
ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರೋ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಬೆಳಗ್ಗೆ 4 ಗಂಟೆಯಿಂದಲೇ ವೈಕುಂಠನಿಗೆ ಪಂಚಾಭಿಷೇಕ, ಪುಷ್ಪಾಭಿಷೇಕ ನೆರವೇರಿಸಲಾಯಿತು. ವೈಕುಂಠನ ದರ್ಶನಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ರು. ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡಲಾಯಿತು.
ನಾವೆಲ್ಲ 12 ಗಂಟೆಗೆ ದೇವಸ್ಥಾನ ಓಪನ್ ಮಾಡಿದ್ವಿ. ಫಸ್ಟು ತಿರುಪಾವೈ ನಡೆದಿದೆ, ಆಮೇಲೆ ತೋಮಾಲ ಸೇವಾ ಅರ್ಚನಾ ನಡೆದಿದೆ. ಇದೆಲ್ಲನೂ ಏಕಾಂತಂನಲ್ಲಿ ನಡೆದಿದೆ. ಆಮೇಲೆ ಫಸ್ಟ್ ಬೆಲ್ ಆಗಿದೆ. ಆಮೇಲೆ Vaikunta ekadasi ಆಸ್ಥಾನಂ ನಡೆದಿದೆ. ಆಮೇಲೆ ಎಲ್ಲನೂ ಭಕ್ತಾದಿಗಳಿಗೂ ದರ್ಶನಕ್ಕೆ ಬಿಟ್ಟಿದ್ವಿ.
ಇಸ್ಕಾನ್ ದೇವಸ್ಥಾನದಲ್ಲೂ ಕೂಡ ನಾರಾಯಣನಿಗೆ ಪೂಜೆ ಸಲ್ಲಿಸಿದ್ರು. ಬೆಳಗ್ಗೆ 5 ಗಂಟೆಯಿಂದಲೇ ನಾರಾಯಣನಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಶ್ರೀಕೃಷ್ಣ ಹಾಗೂ ರಾಧಾರಿಗೆ ವಜ್ರ ವೈಡೂರ್ಯದಿಂದ ಅಲಂಕಾರ ಮಾಡಲಾಗಿದೆ. ಇಲ್ಲೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ದೇವರ ದರ್ಶನ ಪಡೆದ್ರು.
ಇದು ಏಕಾದಶಿ ಹೆಸರು ಮೋಕ್ಷದ ಏಕಾದಶಿ. ಸೊ ಏಕಾದಶಿ ಮೇನ್ ರೀಸನ್ನೇ ಮೋಕ್ಷ ಪಡೆಯೋಕ್ಕೆ. ಸೊ ಈ ಒಂದು ಏಕಾದಶಿ ನಾವು ಮಾಡಿದ್ರೆ ಚೆನ್ನಾಗಿ, ಲೈಕ್ ಎಲ್ಲ ಏಕಾದಶಿನೂ ಮಾಡ್ದಂಗೆ.
ವೈಕುಂಠನ ದರ್ಶನ ಮಾಡಿದ್ರೆ ವರ್ಷದ ಕರ್ಮಗಳು ಕಳೆಯುತ್ತೆ ಅಂತಾರೆ. ಹೀಗಾಗಿ ಇವತ್ತು ದೇವರ ದರ್ಶನ ಮಾಡಿ ಭಕ್ತರು ಖುಷಿ ಪಟ್ರು.
ನಾವು ವರ್ಷ ವರ್ಷ ಬರ್ತೀವಿ ದೇವಸ್ಥಾನಕ್ಕೆ. ನಮ್ಗೆ 5 ಗಂಟೆಗೆ ಎದ್ದು ದೇವ್ರ ದರ್ಶನ ಮಾಡಿದ್ರೆ ಸಮಾಧಾನ. ನಿನ್ನೆಯಿಂದಲೇ ಮನೇಲೆಲ್ಲ ಪೂಜೆಗಳು ರೆಡಿ ಮಾಡಿ.
ಇನ್ನು ಕ್ರೆಸೆಂಟ್ ರಸ್ತೆಯಲ್ಲಿರೋ ವೆಂಕಟರಮಣ ಸ್ವಾಮಿ, ಗಣಪತಿ, ಮಹಾಲಕ್ಷ್ಮೀ ದೇವಿಗೂ ವಜ್ರ ವೈಡೂರ್ಯಗಳಿಂದ ಅಲಂಕಾರ ಮಾಡಲಾಗಿದೆ. ಇಂದು ಮಧ್ಯರಾತ್ರಿಯವರೆಗೂ ನಾರಾಯಣನನ್ನ ನೋಡಲು ಅವಕಾಶ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ದೇವರ ದರ್ಶನ ಪಡೀತಾ ಇದ್ದಾರೆ. ಪೂರ್ಣಿಮಾ, TV9, Bengaluru.